ಸೊ ಗುಲ್ಕನ್ ಅಂತ ಅಂದ್ಬಿಟ್ರು, ತುಂಬ ಶುಗರ್ ಗುಲ್ಕನ್. ಎಲ್ಲರಿಗೂ ನಮಸ್ಕಾರ. ಮೊದಲನಾಗಿ ನನ್ನ ಮಾಧ್ಯಮ ಮಿತ್ರರಿಗೆ, ಎಲ್ಲ ಚಿತ್ರದಿಂದ ನಂಗೆ ತುಂಬ ಸಪೋರ್ಟ್ ಮಾಡ್ತೀರಾ, thank you. ಹಾಗೆ ಇವತ್ತು ಬಂದಿರತಕ್ಕಂಥ ನನ್ನ ಎಲ್ಲ ಸ್ನೇಹಿತರಿಗೆ ಹಾಗೂ ಮಂಜುನಾಥ್ ಸರ್, ಈಗಷ್ಟೇ ನಮ್ಮ ಮುರಳಿ ಸರ್ ನಮ್ಮ ಇವೆಂಟ್ ಮಾಡಿ ಹೊರಟರು, ಹಾಗೂ ಕೃಷ್ಣ ಚೈತನ್ಯ ಹಾಗೂ ಎಲ್ಲ ನಮ್ಮ ಸ್ನೇಹಿತರು, ಇನ್ಸ್ಪೈರ್ ಗ್ರೂಪ್ MD ಅವ್ರು ಬಂದಿದ್ದಾರೆ, Aravind, thank you, Dani sir. So ಎಲ್ಲರೂ ನನ್ನ ಸ್ನೇಹಿತರೆಲ್ಲ ಬಂದಿದ್ದಾರೆ. ಗ್ರೀನ್ ಲೀಫ್ ವೆಂಚರ್ಸ್ ಎಲ್ಲ ಪಾರ್ಟ್ನರ್ಸ್ಗೆ thank you, thank you Shashanna, thank you Harsha sir, ಹಾಗೂ ನನ್ನ ಪ್ರೊಡ್ಯೂಸರ್ಸ್ ಹಾಗೂ ಎಲ್ಲ ನನ್ನ ಚಿತ್ರತಂಡ ಹಾಗೂ ನನ್ನ ಸ್ನೇಹಿತರಿಗೆ ಇವತ್ತು ಟ್ರೈಲರು ಬಂದಿದ್ದಕ್ಕೆ ತುಂಬ thanks. ನೀವೇ ಹೇಳಬೇಕೀಗ, ಇಲ್ಲಿವರೆಗೂ ಯಾವ ಥರ ರಾಜು ಇದ್ದೆ, ಇಮ್ಮಿಡಿಯೇಟಾಗಿ ಯಾವ ಥರ ಎಲ್ಲ ಟ್ರೈಲರ್ ನೋಡಿದ್ರಿ ಅಂತ. ಸೊ ಇದೆಲ್ಲ ನಮ್ಮ ಕತೆ ನಮ್ಮದಾದ್ರೂ ಎಫರ್ಟ್ ನಮ್ಮ ಡೈರೆಕ್ಟರ್ದು. ಡೈರೆಕ್ಟರ್ ಹೇಳಿ ಎಲ್ಲ ಮಾಡಿಸಿ, ಆ ಡೈರೆಕ್ಟ್ರಿಗೆ ಅಷ್ಟೇ ತರಲೆ ನಾವು ತೊಂದರೆ ಕೊಟ್ಟಿದ್ದೀವಿ, ರೀ ಯಾವಾಗ ಟ್ರೈಲರ್ ಮಾಡ್ತೀರಿ, ಹೇಗೆ ಮಾಡ್ತೀರಾ ಅಂತ. ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇವತ್ತು ನನಗೂ ಸರ್ಪ್ರೈಸ್ ಆಗಿತ್ತು ಟ್ರೈಲರ್ ಹೇಗೆ ಮಾಡ್ತಾರೆ ಅಂತ. ತುಂಬ ಚೆನ್ನಾಗಿ ಮಾಡಿ ಎಲ್ಲ ನನ್ನ ಟೆಕ್ನಿಷಿಯನ್ ಟೀಮ್ಗೆ ಹಾಗೂ ನನ್ನ ಡೈರೆಕ್ಷನ್ ಟೀಮಿಗೆ ಮತ್ತೊಮ್ಮೆ ತುಂಬ ಹೃದಯದ ಧನ್ಯವಾದಗಳು. ಕೇಳಿ ಏನು ಹೇಳಬೇಕು?
ನೋಡಿ, ಈಗ ಗುಲ್ಕನ್ ಅಂತ ಹೆಸರಿಟ್ಟಿದ್ದೀನಿ, ಯಾಕೆ ನಗ್ತಾ ಇದ್ರಿ ನೀವು? ಗುಲ್ಕನ್ ತರಾನೇ ಇದ್ದೀರ.
ಅದೇ ಏನೋ ಸರ್ಪ್ರೈಸ್ ಆಗಿ ಹೇಳ್ತೀನಿ ಅಂತ ಇದ್ರು.
ಅಲ್ಲ ಅಲ್ಲ, ಒಂದು ನಿಮಿಷ. ಸೊ ಇದು ಸ್ಟೇಜ್ ಮೇಲೆನೆ ನೀವು ಡೈರೆಕ್ಟರ್ಗೆ ತೊಂದರೆ ಕೊಟ್ಟಿದ್ದೀನಿ ಅಂತ ಒಪ್ಕೊಂಡಿದ್ದಕ್ಕೆ thank you ಗುರು.
ತುಂಬಾ ತೊಂದರೆ ಕೊಟ್ಟಿದ್ದೀನಿ.
ಅದು ತುಂಬ ದೊಡ್ಡ ಹೃದಯ, thank you.
ಅದು ಅಷ್ಟು ತೊಂದರೆ ಕೊಟ್ಟಿದ್ದಕ್ಕೆ ಒಳ್ಳೆ ಟ್ರೈಲರ್ ಮಾಡಿದ್ರಿ ಅಂತ ಅನ್ಕೊಂಡಿದ್ದೀನಿ. ಫುಲ್ ಒಂದು ಮಾಸ್ ಪ್ಯಾಕೇಜ್ ಎಲ್ಲ ತೋರಿಸಿದ್ರ. ಸೊ ನಾನು ಆ ಥರದ್ದು ನಾನು ತೋರಿಸ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಫೈಟ್ ಮಾಡಿ ಅಂತ ಪ್ರೆಷರ್ ಹಾಕ್ತರು ಅವರು ಮತ್ತೆ ನಮ್ಮ ಪ್ರೊಡ್ಯೂಸರ್ಸು. ಸೊ ಇದೊಂದು ಎಲ್ಲ ಹಳ್ಳೀಲಿ ಎಲ್ಲ ನನ್ನಂತ ಒಬ್ಬ ಮಿಡಲ್ ಕ್ಲಾಸ್ ಬಡವರು ಹುಡುಗರು ಜೀವನದಲ್ಲಿ ನಡೆಯುವಂಥ ಕಥೆನ ಈ ಥರ ಒಂದು ಎಲ್ಲ ಪ್ಯಾಕೇಜಲ್ಲಿ ಮಾಡಿ ತೋರಿಸಿದ್ವಿ. ಸೊ ಇನ್ನು ನೀವು, ಯಾಕೆಂದರೆ ನಾವು ಪ್ರಮೋಟ್ ಮಾಡ್ತೀವಿ, ಫೆಬ್ರವರಿ 14ಕ್ಕೆ ರಾಜು ಜೇಮ್ಸ್ ಬಾಂಡ್ ರಾಜ್ಯಾದ್ಯಂತ ತೆರೆ ಕಾಣುತ್ತೆ. ಸೊ ಇನ್ನು ನೀವು ಸಪೋರ್ಟ್ ಮಾಡಬೇಕು, ಮೂವಿ ಹೇಗಿದೆ ಅಂತ ನೋಡಿ ಜನಗಳಿಗೆ ತಲುಪಿಸೋ ಜವಾಬ್ದಾರಿ ನಿಮ್ಮದು. ಸೊ Raju James Bond February 14 ಬರುತ್ತೆ, ದಯವಿಟ್ಟು ಎಲ್ಲ ನೋಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ. ಸೊ ಗುಲ್ಕನ್ ಅಂತ ಯಾಕೆ ಕರೆದ್ರಿ ನನ್ನ?
ಅಲ್ಲ, ಈಗ ಸ್ಯಾಂಡಲ್ವುಡ್ ಅಲ್ಲಿ ದೂದ್ ಪೇಡ ಇದ್ದಾರೆ, ಚಾಕ್ಲೇಟ್ ಬಾಯ್ ಇದ್ದಾರೆ, ಈಗ ರೋರಿಂಗ್ ಸ್ಟಾರ್ ಶ್ರೀ ಮುರಳಿ ಸರ್ ಇದ್ರು, ಹಾಗೆ ನೀವು ಸ್ಯಾಂಡಲ್ವುಡ್ ಗುಲ್ಕನ್ ಅಂತ ನೋಡಿದ್ರೆ ಗುಲ್ಕನ್
ಗುಲ್ಕನ್ನಿಗೂ ನನಗೂ ಏನು ಅಂತ ನಾನು ಥಿಂಕ್ ಮಾಡಿದೆ.
ಅಲ್ಲ, ಸ್ವೀಟ್ ಬಾಯ್ ಅಂತ, ಸ್ವೀಟ್ ಬಾಯ್ ಫಸ್ಟ್ ರಾಂಕ್ ರಾಜು ಅದೇ ಅದ್ರಲ್ಲಿ ಗುಲ್ಕನ್ ನಿಮ್ದೊಂದು.
ಸ್ವೀಟ್, ಸುಮಾರು ಸ್ವೀಟ್ಗಳಿದೆಯಲ್ಲ ಗುಲ್ಕನ್. Thank you.
ನೋಡಿ ಯಾರು ಗೊತ್ತಿ.
ಹೊಸ ಅಲ್ಲ, ನೀವು ಫಸ್ಟೇ ಹೇಳಿದ್ರೆ ನಿಮ್ಗೊಂದು ಸರ್ಪ್ರೈಸ್ ಇದೆ ಅಂತ ಏನೋ ಅಂತ ಯೋಚನೆ ಮಾಡ್ತಾ ಇದ್ದೆ. Thank you so much. ನಿಮಗೆ ಗುಲ್ಕನ್ ಕೊಟ್ಕೊಳಿಸ್ತೀನಿ. Thank you.
S, ಬನ್ನಿ ಬನ್ನಿ ಗುರುನಂದನ್. ಈಗ ನೀವು ಬಹಳಷ್ಟು ಸಿನಿಮಾಗಳನ್ನ ಮಾಡ್ಕೊಂಡು ಬಂದಿದ್ದೀರಾ. ನೀವು ಮಾಡಿರುವಂತಹ ಬೇರೆ ಸಿನಿಮಾಗಳಿಗೂ ರಾಜು ಜೇಮ್ಸ್ ಬಾಂಡ್ ಸಿನಿಮಾಗೂ ಏನು ವ್ಯತ್ಯಾಸ ಆಯ್ತು? ಶೂಟಿಂಗ್ ವೈಸ್ ಆಗಿರ್ಬಹುದು, ಎಕ್ಸಿಕ್ಯೂಷನ್ ವೈಸ್ ಆಗಿರಬಹುದು, ನಿಮಗೆ ನೀವು ಕಂಡಂತಹ ಡಿಫ್ರೆನ್ಸಸ್ ಏನು?
ನನಗೆ ಯಾವುದೇ ಚಿತ್ರ ಮಾಡೋತ್ತಿಗೆ ನನಗಿಂತನೂ ಚಿತ್ರ ಹೀರೋ, ಕತೆ ಹೀರೋ ಆಗಿರಬೇಕು. ಸೊ ನಾನು ಫಸ್ಟ್ ರಾಂಕ್ ರಾಜು ಮಾಡಿದಾಗ ಅದೊಂಥರ ಬೇರೆ ಥರ ಕೊಟ್ಟೆ. ಅವೆಲ್ಲ ಮೀರಿ ಏನಾದರೂ ಮಾಡಬೇಕು ಅಂದಾಗ ಈ ಥಾಟ್ ಸಿಕ್ತು. ಒಂದು ಹಳ್ಳಿ ಮಿಡಲ್ ಕ್ಲಾಸ್ ಒಬ್ಬ ಬಡವರು ಹುಡುಗನ ಜೀವನದಲ್ಲಿ ನಡೆಯುವಂಥ ಕತೆಗೆ ಇನ್ನೇನೇನೋ ಎಲ್ಲ ಎಲಿಮೆಂಟ್ಸ್ನ ತುಂಬಿ ಒಂದು ಕತೆ ಸ್ಕ್ರೀನ್ ಪ್ಲೇ ಮಾಡ್ಕೊಬಂದರು. ಅದಾದ ತಕ್ಷಣ ಲಂಡನ್ನಲ್ಲಿ ಶೂಟಿಂಗ್ ಮಾಡೋಕ್ಕೆ ತುಂಬ ನಮ್ಮ ಪ್ರೊಡ್ಯೂಸರ್, ಎಲ್ಲದಕ್ಕೂ ಪ್ರೊಡ್ಯೂಸರ್ ಸಪೋರ್ಟ್. ಯಾಕೆಂದರೆ ಕತೆ ನಾನು ಮಾಡಿಸ್ಬೋದು, ಎಲ್ಲ ಮಾಡ್ಬೋದು, ಪ್ರೊಡ್ಯೂಸರ್ ಒಪ್ಪಬೇಕಲ್ಲ. ಲಂಡನಿಗೆ ಹೋಗೋಣ, ಅಲ್ಲಿಗೆ ಹೋಗೋಣ, ಫೈಟ್ ಮಾಡೋಣ, ಎರಡು ಫೈಟ್ ಮಾಡಿ ಅಂತ ಅವರೇ ಪ್ರೊಡ್ಯೂಸರ್, ಏ ಫೈಟ್ ನನ್ನ ಹತ್ರ ಮಾಡಿಸ್ತೀರಾ ಅಂತ, ಏ ನೀನು ಮಾಡಬೇಕು ಅಂತ ಹೇಳಿ 1 ಮಂತ್ ನನ್ನ ಹತ್ರ ಟ್ರೈನಿಂಗ್ ಮಾಡಿಸಿ ಫೈಟ್ ಮಾಡಿಸಿದ್ರು. ಆ ಥರ ಒಂದು ಹೊಸ ರಾಜನ ಬೇರೆ ಥರ ತೋರಿಸಿದ್ದಾರೆ. ಅದೆಲ್ಲದಕ್ಕಿಂತ ನಾನು ಅಣ್ಣವರ ದೊಡ್ಡ ಅಭಿಮಾನಿ, ಅಣ್ಣವ್ರಿಗಿಂತ ಅಪ್ಪು ಸರ್ದು ನಾನು ದೊಡ್ಡ ಅಭಿಮಾನಿ. ಅಪ್ಪು ಸರ್ ನನ್ನ ಪ್ರತಿ ವರ್ಷದಿಂದ ಪ್ರತಿ ಟೈಮಲ್ಲಿ ಅವ್ರ ಜೊತೆ ನೋಡಿ ಅದು ನನ್ನ ಯಾಕೆ ನೋಡಿ ಈ ಫಿಲ್ಮ್ ನೀವೇ ಹೇಳಿದಾಗೆ ಹೆಸರಲ್ಲಿ ಫುಲ್ ಅಣ್ಣವರು ಅಪ್ಪು ಸರ್ ಇಬ್ಬರು ಇದ್ದಾರೆ. ಸೊ ಅವ್ರು ಯಾವಾಗಲೂ ನನ್ನ ಜೊತೆನೇ ಇರ್ತಾರೆ ಅಂದ್ಕೊಂಡಿದ್ದೀನಿ. ಅವ್ರ ಆಶೀರ್ವಾದ ನನಗೆ ಬೇಕು. ಸೊ ಅವ್ರನ್ನ ಹೋಲಿಸ್ಕೊಳ್ತಾ ಇಲ್ಲ, ಅವ್ರನ್ನ ಆಶೀರ್ವಾದದಿಂದ ಈ ಪಿಕ್ಚರ್ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗುಲ್ಕನ್ ಬೆಣ್ಣೆ. ಓಕೆ,
ಯಾರ್ದಾದ್ರೂ ಏನಾದ್ರೂ ಪ್ರಶ್ನೆ ಇದೆಯಾ? ನಾವು ಚಿಕ್ಕ ವಯಸ್ಸಿಂದ ಟಾಮ್ ಅಂಡ್ ಜೆರಿ ಶೋನ ನೋಡ್ಕೊಂಡು ಬೆಳ್ದಿರೋರು. ಈಗ ಈ ಸಿನಿಮಾದ ಟ್ರೈಲರ್ ನೋಡಿದಾಗ ನಮ್ಗೆ ನಿಮ್ಮ ಮತ್ತೆ ರವಿಶಂಕರ್ ಸರ್ ಅದೊಂದು ಕೆಮಿಸ್ಟ್ರಿ ಏನಿದೆ ಅದೊಂಥರ ಟಾಮ್ ಅಂಡ್ ಜೆರಿ ತರಾನೇ ಇದೆ.
ಹೌದು, ಅದೇ ಥರನೇ ಇದೆ. ಸೆಕೆಂಡ್ ಹಾಫಲ್ಲಿ ಫುಲ್ ರವಿಶಂಕರ್ ಸರ್ಗೂ ನನ್ನ ಮಧ್ಯೆ ನಡೆಯುವಂಥ ಒಂದು ಹೇಗಿರುತ್ತೆ ಕನ್ವರ್ಸೇಷನ್, ಅದೇನೇ ಒಂದು ಚಿತ್ರಕಥೆಯಲ್ಲಿ ಎಂಡ್ ಆಗುತ್ತೆ. ಇನ್ನೇನು ನಾನು ಫುಲ್ ಕತೆ ಹೇಳಕ್ಕೆ ಹೋಗಲ್ಲ. ಸೊ ಟ್ರೈಲರಲ್ಲೆಲ್ಲ ತೋರಿಸಿದ್ವಿ. ಸೊ 14th February Raju James Bond ತೆರೆ ಮೇಲೆ ಬರ್ತಾ ಇದೆ, ಎಲ್ಲ ನೋಡಿ. ಮತ್ತು ಹಿಂದೆ ಹೇಗೆ ನಂಗೆ ಸಪೋರ್ಟ್ ಮಾಡಿದ್ರಿ ಅದೇ ಥರ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you, ಧನ್ಯವಾದಗಳು.
ಈಗ ಒಂದೇ ಒಂದು ರಿಕ್ವೆಸ್ಟ್, ಪಂಚ್ ಡೈಲಾಗ್ ನ ಇಲ್ಲಿ ನಮ್ಮ ಸ್ಟೇಜ್ ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ. ಒಂದೇ ಒಂದು ನಿಮ್ಮ ಫೇವ್ರೆಟ್ ಡೈಲಾಗ್ ಯಾವ್ದಾದ್ರು.
ಏಯ್, ನಾನು ಇನ್ನೂ ಫಸ್ಟ್ ರಾಂಕ್ ರಾಜು ಅಂದ್ಕೊಂಡಿದ್ಯಾ? My name is Bond, Raju James Bond.
Lovely lovely lovely.
Thank you. <laughs> My name is Raj, Gulkand Raj. <laughs>
Raju James Bond in theatres February 14ನೇ.
Thank you.
ಎಲ್ರಿಗೂ ನಮಸ್ಕಾರ. ಸಾರಿ, ನನ್ನ ಥ್ರೋಟ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. Just not well. Yeah, ಎಲ್ಲ ಮೀಡಿಯಾ ಅವರಿಗೆ thank you so much ಬಂದಿದ್ದಕ್ಕೆ. ಎಲ್ಲ ಗಣ್ಯರಿಗೂ thank you ನಮ್ಮ ಟ್ರೇಲರ್ ಲಾಂಚಿಗೆ ಬಂದಿದ್ದಕ್ಕೆ. ಮುರಳಿ ಸರ್ಗೆ thank you so much. ನನ್ನ ಮೊದಲೇ cinema Raju James Bond 14th ಫೆಬ್ರವರಿಗೆ release ಆಗ್ತಾ ಇರೋದು ತುಂಬ ಖುಷಿ ಇದೆ ನನಗೆ. I am very excited. ನನ್ನ ಪ್ರೊಡ್ಯೂಸರ್ಸ್ ಇಬ್ಬರು ಆಗಿರಲಿ, ತುಂಬ ನನಗೆ ಸಪೋರ್ಟ್ ಕೊಟ್ಟು ಮಾಡಮ್ಮ ನೀನು ಮಾಡ್ತೀಯಾ ಅಂತಂತಂದು thank you, thank you sir, thank you Manju sir, thank you Kiran sir, of course Deepak sir. <laughs> ನಿಮ್ದು ಹೆಂಗೆ ಮರೆಯೋದು, ಅಲ್ಲೋಗಿ ನಿಂತ್ಕೊಂಡ್ಬಿಟ್ಟಿದ್ದೀರಾ. Deepak sir is the main lead ನಮಗೆ. ಹೆಂಗೆ ನನಗೆ ನನ್ನ ಕ್ಯಾರೆಕ್ಟರ್ ತಿಳಿಸೋದಾಗ್ಲಿ ಅಥವಾ ಅದನ್ನು ಅಭಿನಯಿಸೋದಾಗ್ಲಿ, ಅದನ್ನ ಹೆಂಗೆ ಹೇಳ್ಕೊಟ್ಟಿದ್ದಂತಂದ್ರೆ ಅವರಿಗೆ ಅದೆಲ್ಲ ಕ್ರೆಡಿಟ್ ಅವರಿಗೆ ನಾನು ಕೊಡೋದು. Thank you so much sir. And everyone, ಎಲ್ಲರೂ ಬಂದಿದ್ದಕ್ಕೆ thank you. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕಂತಂತಂದ್ರೆ, I am playing a teacher's role. So ನನಗೆ ಅದು ಏನಕ್ಕೆ ತುಂಬ ಹತ್ರ ಅಂತಂತಂದ್ರೆ, ನಮ್ಮಮ್ಮ ಟೀಚರ್ ಇರೋದ್ರಿಂದ ನನಗದು ಆ್ಯಕ್ಟ್ ಮಾಡೋಕ್ಕೆ ತುಂಬ ನನಗೆ ವೆರಿ ಎಕ್ಸೈಟೆಡ್ ಆ್ಯಂಡ್ ಖುಷಿ ನನಗೆ ಅದು. Yes, anything else? Any questions?
ಯಾರ್ದಾದ್ರೂ ಏನಾದ್ರೂ ಪ್ರಶ್ನೆ ಇದೆಯಾ? ಯಾರಾದ್ರೂ ಟೈಟಲ್ ಇಡ್ಬೋದು ಇವ್ರಿಗೆ. ನಾನು ಗುರುನಂದನ್ ಅವ್ರಿಗೆ ಗುರುನಂದನ್ ಬೇಡವಾ?
I ಬೇಡ ಬೇಡ, ಮೃದುಲಾ.
ಓಕೆ, ನೀವು ಟೀಚರ್ ರೋಲ್ ಪ್ಲೇ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರಿ. ಸ್ಕೂಲ್ ಓದ್ತಿರುವಾಗ ನೀವು ಯಾವ ಟೀಚರ್ ಕೈಲಿ ಜಾಸ್ತಿ ಬೈಸ್ಕೋತಾ ಇದ್ರಿ?
ನಮ್ಮಮ್ಮ.
ಅಮ್ಮ ಸರಿ, ಸ್ಕೂಲಲ್ಲಿ ಯಾವ ಸಬ್ಜೆಕ್ಟ್ ಟೀಚರ್ ಹತ್ರ?
ಸ್ಕೂಲಲ್ಲಿ Science of course.
So science ಅಲ್ಲಿ ವೀಕ್ ಇದ್ರಾ?
ಹೊಡ್ತಾನು ತಿಂದಿದ್ದೀನಿ ಆ್ಯಕ್ಚುಲಿ. ಕೈ ಮಿಸ್ ಕಸ್ತೂರಿ, ನೀವು ನೋಡ್ತಾ ಇದ್ರೆ ಅವ್ರು ತುಂಬ ಎಕ್ಸೈಟೆಡ್. She loves me. ಅವ್ರು ಇವಾಗ ನನಗೆ ಮೀಟ್ ಆದಾಗ ಕೇಳ್ತಾ ಇರ್ತಾರೆ, ನಾನು ಸಾರಿ ಅಂತಂತಂದು ಹೇಳ್ತಾ ಇರ್ತಾರೆ ನಾನು ಹೊಡೆದಿದ್ದಕ್ಕೆ ಅಂತಂತಂದು. ಬಟ್ ಅಫ್ಕೋರ್ಸ್ ಅವರು ಆ ಥರ ಕಲಿಸಿದ್ದಕ್ಕೆ ನಾವು ಈ ಥರ ಬೆಳೆದು ಕಾಲ್ ಮೇಲೆ ಕಾಲು ನಿಂತ್ಕೊಂಡಿರೋದು ಅಂತಂತಂದು ಹೇಳ್ಬೋದು. Thank you miss ಕಸ್ತೂರಿ ಹೊಡೆದಿದ್ದಕ್ಕೆ.
Kannada cinema ಇಂಡಸ್ಟ್ರಿಯಲ್ಲಿ ಮೊದಲನೇ ಹೆಜ್ಜೆನ ಇಟ್ಟಿದ್ದೀರಾ. ಆಲ್ the very best ನಿಮ್ಗೆ Mridula, ಒಳ್ಳೇದಾಗ್ಲಿ.
Thank you so much, thank you so much.
Thank you.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.